ರೈಲ್ವೆ ಅಭಿವೃದ್ಧಿ ಆದ್ರೆ ಯಾವ ರೀತಿ ವ್ಯಾಪಾರ, ಸಾರ್ವಜನಿಕರಿಗೆ ಅನುಕೂಲ, ಕೂಲಿ ಕಾರ್ಮಿಕರಿಗೆ ಮತ್ತು ನಮ್ಮ ತಾಲೂಕ, ನಮ್ಮ ಜಿಲ್ಲೆ, ನಮ್ಮ ಭಾಗದ ಒಂದು ಸರ್ವೋತ್ತಮ ಒಂದು ಅಭಿವೃದ್ಧಿಗೆ ನಾಂದಿ ಆಗುವಂಥ ಇದು ಒಂದು ವ್ಯವಸ್ಥೆ ರೈಲ್ವೆ ಅಂದ್ರೆ. ದುರಂತ ಏನಪ್ಪಾ ಅಂದ್ರೆ, ಎಪ್ಪತ್ತೆಂಟು ವರ್ಷದ ಒಂದು ಸ್ವಾತಂತ್ರ್ಯ ಭಾರತ ನಾವು ಪಡ್ಕೊಂಡು ಇಲ್ಲಿ ಇದ್ದಂಥ ಪುಣ್ಯ ಕ್ಷೇತ್ರಗಳಿಗೆ ಒಂದು ರೈಲ್ವೆ ಸೌಲಭ್ಯ ಇಲ್ಲ ಅಂದ್ರೆ ಬಹಳ ಒಂದು ದುಃಖದ ಸಂಗತಿ. ನಮ್ಮ ಜನಪ್ರತಿನಿಧಿಗಳ ಒಂದು ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿ ಅಂತ ನಾನು ಹೇಳ್ಬೋದು ಈ ಸಂದರ್ಭದೊಳಗೆ. ಯಾಕಂದ್ರೆ ಎಂಥ ಪುಣ್ಯ ಕ್ಷೇತ್ರ, ರಾಮನ ಬರುವ ಹೋಗಿಕೆ ಈ ಭಾಗದಾಗ ಐತಿ. ರಾಮ ಶಬರಿ ಕೊಳಕ್ಕೆ ಬಂದು ಹೋಗಿದ್ದಾನ ಅನ್ನುವಂಥ ಇತಿಹಾಸ ಐತಿ. ಅಖಂಡ ಕರ್ನಾಟಕದಲ್ಲಿ ಯಲ್ಲಮ್ಮನ ದೇವಸ್ಥಾನಕ್ಕೆ ಬರುವಂತ ಭಕ್ತಾದಿಗಳ ಸಂಖ್ಯೆ ಅತಿ ಹೆಚ್ಚಿನ ಸಂಖ್ಯೆ ಎಲ್ಲರ ಬರ್ತೈತೆ ಅಂದ್ರೆ ಅದು ಯಲ್ಲಮ್ಮನ ದೇವಸ್ಥಾನಕ್ಕೆ ಬರ್ತೈತಿ. ಅದರಂತೆ ಸಿರ್ಸಂಗಿ ಕಾಳಮ್ಮ, ಗೊಡಚಿ ಈರಣ್ಣ ದೇವರು, ಇಂಥ ಒಂದು ಪವಿತ್ರ ಸ್ಥಳಗಳ ಇರೋದ್ರಿಂದ ಇಲ್ಲಿ ರೈಲ್ವೆ ಸೌಲಭ್ಯ ಯಾವಾಗೋ ಆಗ್ಬೇಕಾಗಿತ್ತು. ಹೋರಾಟ ಮಾಡುವ ಪರಿಸ್ಥಿತಿ ನಿರ್ಮಾಣ ನಮ್ಮ ಸರ್ಕಾರಗಳ ಮತ್ತು ಸರ್ಕಾರದ ಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛಪಡ್ತೇನೆ. ಯೋಜನೆ ಅಂದ್ರೆ ಒಂದು ರೈಲ್ವೆ ಮಾರ್ಗ ಅನುಷ್ಠಾನಕ್ಕೆ ಬರುವ ಎಲ್ಲ ಅರ್ಹತೆಗಳನ್ನ ಹೊಂದಿರತಕ್ಕಂಥ ಲೋಕಾಪುರ್, ರಾಮದುರ್ಗ ಮತ್ತು ಸೌದತ್ತಿ ಯಲ್ಲಮ್ಮ ಧಾರವಾಡಕ್ಕೆ ಸೇರುವಂತ ಒಂದು ಯೋಜನೆ ಇದು. ಯಾಕೋ ಏನು ಸರ್ವೆ ಮಾಡ್ಯಾರಲ್ಲ ಹತ್ತೊಂಬತ್ತರೊಳಗ, ಅದನ್ನ ಸರ್ವೆ ಯೋಜನೆ ಪರವಾಗಿ ಬಂದಿಲ್ಲ ಅನ್ನುವಂತ ಒಂದು ರಿಪೋರ್ಟ್ ತೋರಿಸಿದ್ರು ಅವರು. ನಾನು ಅಂಕಿ ಸಂಖ್ಯೆ ಸಹಿತ ಸರ್ಕಾರಕ್ಕೆ ಅಗತ್ಯ ಏನದ ಅದು ಅಂಕಿ ಸಂಖ್ಯೆ ನಿಮ್ಗೆ ಹೇಳ್ಬೇಕಂದ್ರೆ, ಒಂದು ನೂರು ರೂಪಾಯಿ ಖರ್ಚು ಮಾಡಿದ್ರೆ, ಅಂದ್ರೆ ಒಂದು ನೂರು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದ್ರೆ ಏಟ್ ಪಾಯಿಂಟ್ ಸಿಕ್ಸ್ ಅಂದ್ರೆ ಎಂಟು ರೂಪಾಯಿ, ಒಂದು ನೂರಕ್ಕೆ ಎಂಟು ರೂಪಾಯಿ ಅರವತ್ತು ಪೈಸಾ ಸರ್ಕಾರಕ್ಕೆ ಲಾಭ ಬರಬೇಕು ಅಂತ ಹೇಳ್ತಾರ. ಆದ್ರೆ ಅವ್ರು ಸರ್ವೇದೊಳಗೆ ಬರೀ ಒಂದು ಫ್ಯಾಕ್ಟ್ರಿ ತೋರ್ಸ್ಯಾರ. ರೈಲ್ವೆ ಮಾರ್ಗ ಅನುಷ್ಠಾನಕ್ಕೆ ಬರ್ಬೇಕಂದ್ರೆ ಆ ಮಾರ್ಗದ ಐವತ್ತು kilometre surrounding, fifty kilometre surrounding ಅಂದರೆ ಲೋಕಾಪುರದಿಂದ ಮುಧೋಳವರೆಗೆ ಅಂದ್ರೆ ಇಪ್ಪತ್ತೈದು ಆಗುತ್ತೆ. ಜಮಖಂಡಿ ವಿಭಾಗದೊಳಗೆ ಹಿಡ್ಕೊಂಡು ಬಾಗಲಕೋಟೆ ಆ ಭಾಗದೊಳಗೆ ಎಷ್ಟು ಫ್ಯಾಕ್ಟ್ರಿ ಬರ್ತಾವು ಅನ್ನುವಂಥ ಲೆಕ್ಕಾಚಾರ ಆ ಸರ್ವೆದೊಳಗೆ ಬರಬೇಕಾಗಿತ್ತು. ಆದರೆ ರೈಲ್ವೆ ಅಧಿಕಾರಿಗಳು ಅಲ್ಲಿ ಸರ್ಕಾರಕ್ಕೆ ಅಗತ್ಯ ಇರುವಂಥ ಏಟ್ ಪಾಯಿಂಟ್ ಸಿಕ್ಸ್ ಏನ್ ಬೇಕು ಅದನ್ನ ಬರಂಗಿಲ್ಲ ಅನ್ನುವಂಥದ್ದನ್ನು ರಿಪೋರ್ಟ್ ಅವರು ಅಲ್ಲೇ ಕೊಟ್ಟಾರ. ಬರ್ತೈತೆ ಅಂತ ಹೇಳಿ ನಾವು ಮೊನ್ನೆ ಜನರಲ್ ಮ್ಯಾನೇಜರ್, ಮಾನ್ಯ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಮತ್ತು ಜಗದೀಶ್ ಶೆಟ್ಟರ್ ಸಾಹೇಬ್ರಿಗೂ ಕೂಡ ಅದು ಅಂಕಿ ಸಂಖ್ಯೆ ಸಹ ಕೊಟ್ಟಿದ್ದದ ಇದೆ, ಎಲ್ಲ ಅಂಕಿ ಸಂಖ್ಯೆ ಅದು ಕೊಟ್ ಕೊಡಲಾಗಿದೆ ನಾವು. ಆದರೆ ಸರ್ಕಾರಕ್ಕೆ ಅಗತ್ಯಕ್ಕಿಂತ ನಾಲ್ಕು ಪಟ್ಟ ಹೆಚ್ಚಿನ ಲಾಭದಾಯಕ ಯೋಜನೆ ಸರ್ಕಾರದ ಅಧಿಕಾರಿಗಳು ಅಂದ್ರೆ ರೈಲ್ವೆ ಅಧಿಕಾರಿಗಳು ಸರಿಯಾಗಿ ಸರ್ವೆ ಮಾಡಲಾರ್ದ, ಅಂದ್ರೆ ಕಮರ್ಷಿಯಲ್ ಸರ್ವೆ ಅಂತಾರೆ ಇದಕ್ಕೆ. ಕಮರ್ಷಿಯಲ್ ಸರ್ವೆಕ್ಕ ರಿಟರ್ನ್ಸ್ ನಾಲ್ಕು ಪಟ್ಟು ಹೆಚ್ಚು ಬರುವುದನ್ನು ಲಾಸ್ ಅಂತ ತೋರಿಸಿ ಅದನ್ನು ಅವರು ರಿಜೆಕ್ಟ್ ಮಾಡ್ತಾರೆ ಒಂದು. ಎರಡನೇದ್ದು ಜನದಿಟ್ಟಣೆ ಅಂತ ಬರ್ತೈತಿ, ಟ್ರಾಫಿಕ್ ಸರ್ವೆ ಅಂತಾರೆ ಅದಕ್ಕೆ. ಒಂದು ಕಮರ್ಷಿಯಲ್ ಸರ್ವೆ ಅಂದ್ರೆ ಸರ್ಕಾರಕ್ಕೆ ಈ ಯೋಜನೆಯಿಂದ ಲಾಭ ಏನು. ಎರಡನೇದ್ದು ಜನದಿಟ್ಟಣೆ, ಟ್ರಾಫಿಕ್, ಪಬ್ಲಿಕ್ಕಿಗೆ ಏನು ಅನುಕೂಲ, ಪಬ್ಲಿಕ್ ಎಷ್ಟು ಪಬ್ಲಿಕ್ ಈ ಭಾಗದೊಳಗೆ ರೈಲ್ವೆದಾಗ ಅಡ್ಡಾಡ್ತಾರ ಅದನ್ನು ಅದನ್ನ ಲೆಕ್ಕಾಚಾರದ ಅನುಸಾರವಾಗಿ ಅಖಂಡ ಕರ್ನಾಟಕದೊಳಗೆ ಪುಣ್ಯಕ್ಷೇತ್ರಗಳು ಸಿ ಪುಣ್ಯಕ್ಷೇತ್ರಗಳಿಗೆ ಬರುವಂತ ಭಕ್ತಾದಿಗಳ ಸಂಖ್ಯೆ ಕರ್ನಾಟಕದೊಳಗನ ಅತಿ ಹೆಚ್ಚಿನ ಸಂಖ್ಯೆ ಇಲ್ಲೈತಿ. ಸರ್ಕಾರಕ್ಕೆ ಅಗತ್ಯಕ್ಕಿಂತ ಐದು ಪಟ್ಟ ಜನದಿಟ್ಟಣೆ, ಜನದಿಟ್ಟಣೆ ಜನ ಬರುವ ಹೋಗೋಕೆ ಇಲ್ಲಿ ಹೆಚ್ಚೈತಿ. ಅಂದ್ರೆ ಕಮರ್ಷಿಯಲ್ ಮತ್ತು ಜನದಿಟ್ಟಣೆ ಟ್ರಾಫಿಕ್ ಸರ್ವೆ ಎರಡೂ ಯೋಜನೆಯ ಪರವಾಗಿ ಅದಾವ. ಅದನ್ನು ಮನವರಿಕೆ ನಾನು ಮಾನ್ಯ ಸಂಸದರಿಗೆ, ಕೇಂದ್ರ ಸಚಿವರಿಗೆ ಮತ್ತು ರೈಲ್ವೆ ಅಧಿಕಾರಿಗಳ ಉನ್ನತ ಮಟ್ಟ ಅಧಿಕಾರಿಗಳಿಗೂ ಕೂಡ ಅಂಕಿ ಸಂಖ್ಯೆ ಸಹಿತ ಕನ್ವರ್ಸ್ ಮನವರಿಕೆ ಮಾಡಿದ್ದೇನೆ ಈಗಾಗಲೇ. ಅದು ಹೋರಾಟ ಆದ ನಂತರ ಇದು ವಿಷಯ ರಾಮದುರ್ಗದಲ್ಲಿ ನಡೆದಂಥ ಏನು ಒಂದು ಹೋರಾಟ ನಡೆದಿತ್ತು, ಬಂದ್ ಕಾರ್ಯಕ್ರಮ ಮಾಡಿ ಅಪಾರವಾದಂಥ ಒಂದು ಬೆಂಬಲ, ಅಪಾರವಾದಂಥ ಒಂದು ಬೇಡಿಕೆ ಸರ್ಕಾರದ ಮುಂದೆ ಇಟ್ಟಾಗ ನಾವು ಇದರ ಒಂದು ಆಗು ಹೋಗುಗಳ ಬಗ್ಗೆ, ಅಂದ್ರೆ ಸರ್ಕಾರಕ್ಕೆ ಏನಾಗೈತಿ, ನಮ್ಮ ಕಡೆ ಏನೈತಿ, ಅದ ಅದನ್ನೆಲ್ಲ ನಾವು ಸ್ಟಡಿ ಮಾಡಿದೆವು. ಸ್ಟಡಿ ಮಾಡಿ ಅಗತ್ಯ ಕಮರ್ಷಿಯಲ್ನು ಯೋಜನೆ ಪರವಾಗಿ ಐತಿ, ಅಗತ್ಯ ಟ್ರಾಫಿಕ್ನು ಯೋಜನೆ ಪರವಾಗಿ ಐತಿ. ಅಂದ್ರೆ ಅಗತ್ಯಕ್ಕಿಂತ ನಾಲ್ಕು ಐದು ಪಟ್ಟು ಹೆಚ್ಚೈತಿ ಐತಿ. ಆದರೂ ಯೋಜನೆಕ್ಕೆ ಲಕ್ಷ ಕೊಡವಲ್ರು. ಎರಡನೇ ಮೂರ್ ಎರಡನೇದ್ದು ಮೂರನೇದ್ದು ಮೂರನೇದು ಏನಂದ್ರೆ ಇಂಜಿನಿಯರಿಂಗ್ ಸರ್ವೆ. ಇಂಜಿನಿಯರಿಂಗ್ ಸರ್ವೆದಾಗ ಏನ್ ಬರ್ತೈತಂದ್ರ ದೊಡ್ಡ ಸಮುದ್ರ ಇರಬಾರ್ದು, ಹತ್ತು ಇಪ್ಪತ್ತು ಕಿಲೋಮೀಟರ್ ವರೆಗೆ ಓವರ್ ಬ್ರಿಡ್ಜ್ ಕಟ್ಟುವಂತ ವ್ಯವಸ್ಥೆ ಇರಬಾರ್ದು.
ಅಂತ ಇರ್ತೈತಿ. ಇಲ್ಲೇ ಲೋಕಾಪುರದಿಂದ ಬಿಟ್ರೆ ನಿಮಗೆ ಭಾಳ ಅಂದ್ರೆ ಮೂರರಿಂದ ನಾಲ್ಕು ಕಿಲೋಮೀಟರ್ ಗುಡ್ಡ ಹತ್ತೈತಿ ಇಲ್ಲಿ. ಗುಡ್ಡ ತಪ್ಸಾಕ ಏನು ದೊಡ್ಡ ಮಾತಿಲ್ಲ. ಯಾಕಂದ್ರೆ ಕಾಶ್ಮೀರ್, ಜಮ್ಮು ಕಾಶ್ಮೀರ ಒಳಗ ಇಡೀ ವಿಶ್ವದೊಳಗ ಅತಿ ಎತ್ತರದ ಒಂದು ಬ್ರಿಡ್ಜ್ ಅನ್ನ ಕಟ್ಟು ಬರೇ ಗುಡ್ಡದಾಗ ಐಸ್ನೊಳಗ ರೈಲು ಜನರಿಗೆ ಸೌಕರ್ಯ ಸಿಗ್ಬೇಕಂತ ರೈಲು ಪ್ರಾರಂಭ ಮಾಡ್ತಾರ. ಗೋವಾ ಸೆಕ್ಷನ್, ಮಂಗಳೂರು ಸೆಕ್ಷನ್, ಕೊಂಕಣ್ ರೈಲು ನೀವು ನೋಡಿರ್ಬೋದು. ಒಂದು ಸಾವಿರ ಬರೇ ಬ್ರಿಡ್ಜ್ ಅದಾವಲ್ಲಿ, ಹನ್ ಥೌಸಂಡ್ ಟಾಪ್ ಬ್ರಿಡ್ಜಸ್. ಇಲ್ಲಿ ಬರುವುದು ಒಂದು ಅಥವಾ ಎರಡು ಬ್ರಿಡ್ಜ್ ಬರ್ತಾವ. ಸಾವಿರಾರು ಬ್ರಿಡ್ಜ್ಗಳನ್ನ ನಿರ್ಮಾಣ ಮಾಡಿ ಬೆಂಗಳೂರು ಅಂತ ನಗರದಲ್ಲಿ ಇಪ್ಪತ್ತು ಸಾವಿರ ಕೋಟಿ ಖರ್ಚು ಮಾಡಿ ಮೆಟ್ರೋ ರೈಲನ್ನ ಪೂರಾ ಬ್ರಿಡ್ಜ್ ಮೇಲೆ ಅಡ್ಡಾಡಿಸುವಂತ ಪರಿಸ್ಥಿತಿ ಒಳಗ ನಮ್ಮ ಉತ್ತರ ಕರ್ನಾಟಕದ ಅತ್ಯಗತ್ಯವಾದಂತಹ ಉತ್ತರ ಕರ್ನಾಟಕಕ್ಕೆ ಸ್ವರ್ಣ ಯುಗ ಪ್ರಾರಂಭ ಆಗುವ ಒಂದು ರೈಲ್ವೆ ಮಾರ್ಗ ಇದು ಲೋಕಾಪುರ ಟು ಧಾರವಾಡ. ಇದಕ್ಕೆ ಯಾಕೆ ನಿರ್ಲಕ್ಷ್ಯ ಸರ್ಕಾರಗಳು, ಯಾಕೆ ನಿರ್ಲಕ್ಷ್ಯ ಅಂತ ಹೇಳಿ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ.